ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನು ಒತ್ತಿ ಅಂತ ಹೇಳ್ತಾ, ಈ ರೀತಿ ಮಾಡೋದ್ರಿಂದ ನಾನು ಮಾಡುವಂಥ ಎಲ್ಲ ಸುದ್ದಿಗಳು ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಸ್ನೇಹಿತರೆ, ಒಂದು ತಿಂಗಳಿಂದ 35 ದಿನಗಳಿಂದ ಈ ಪ್ರಜ್ವಲ್ ಅಂಥೇಳಿ ಸುಮಾರು 2890 ಮಹಿಳೆಯರ ಜೊತೆ ಸರಸಾಟ ಆಡಿರೋದು, ಲೈಂಗಿಕ ಕಿರುಕುಳ ಕೊಟ್ಟಿರೋದು, ಅವ್ರ ಜೊತೆ ಎಲ್ಲ ರೀತಿಯ ಆಟಗಳು ಆಡಿರೋದು, ವಿಡಿಯೋಗಳೆಲ್ಲ ಮಾಡಿಕೊಂಡು ಪೆನ್ಡ್ರೈವ್ ಸಿಗ್ಬಿಟ್ಟು ಅವ್ರಿಗೆ ಹುಡುಕ್ತಾ ಇದ್ದೀವಿ, ತನಿಖೆ ಮಾಡ್ತಾ ಇದ್ದೀವಿ ಅಂತ ಹೇಳ್ಕೊಂಡು ಬಂದು, ಜೊತೆಗೆ ಫಾರಿನ್ಗೆ ಹೊಟ್ಟೋಗಿದ್ದಾನೆ ಅಂತ ಹೇಳ್ಕೊಂಡು ಬಂದು ಇಷ್ಟು ದಿನ ಹೈಡ್ರಾಮಾ ನಡೆಯಿತು. ಈಗ ನಿನ್ನೆ ಅಷ್ಟೇ ಸಾವಿರಾರು ಹೆಣ್ಮಕ್ಳು, ಮಹಿಳೆಯರು ನಮ್ಮ ಕರ್ನಾಟಕದಲ್ಲಿ ಎಲ್ಲ ಮಹಿಳಾ ಸಂಘಗಳು ಎಲ್ಲ ಸೇರಿ ಹಾಸನದಲ್ಲಿ ಹೋರಾಟಗಳು ಮಾಡಿ, ಬಿಡೋಕ್ಕಾಗಲ್ಲ, ಇವ್ರಿಗೆ ತನಿಖೆ ಆಗಲೇಬೇಕು, ಶಿಕ್ಷೆ ಆಗಲೇಬೇಕಂತ ಹೋರಾಟ ಮಾಡಿದ್ದನ್ನು ನೋಡಿ ಈಗ ಆತ ಬಂದಿದ್ದಾನೆ. ನಿನ್ನೆ ರಾತ್ರಿ 1:30ಗೆ ಏರ್ಪೋರ್ಟಲ್ಲಿ ಜರ್ಮನಿಯಿಂದ ಇಳಿದಿದ್ದಾನೆ ಅಂತ ಹೇಳಿ ನಿನ್ನೆಯಿಂದ ಸಂಜೆಯಿಂದ ಪೊಲೀಸು ಅಧಿಕಾರಿಗಳಿಗೆಲ್ಲ ಏರ್ಪೋರ್ಟಲ್ಲೇ ಡ್ಯೂಟಿ ಮಾಡಿದ್ದಾರೆ. ಏನೋ ದೊಡ್ಡ ಘನಕಾರ್ಯ ಮಾಡ್ದಂಗೆ ಇವನು ಇವನಿಗೋಸ್ಕರ ಇಟ್ಕೊಳ್ಳಿಕ್ಕೆ ಅಷ್ಟು ಕಷ್ಟಪಟ್ಟಿದ್ದಾನೆ. ಆದರೆ ಇವನು ಎಲ್ಲಿದ್ದಾನೆ, ಯಾವ ಮೂಲೆಯಲ್ಲಿದ್ದಾನೆ, ಎಲ್ಲಿದ್ದಾನೆ ಅಂತ ಕರೆಸುವುದಕ್ಕೇ ಇಷ್ಟು ದಿನ ತೊಗೊಂಡಿದೆ. SIT ಅವರು ಅಂಥೇಳಿ, ಕ್ರೈಮ್ ಡಿಪಾರ್ಟ್ಮೆಂಟ್ ಅವರು, ಪೊಲೀಸವರು ಎಲ್ಲ ಸೇರಿಸಿ ಎಲ್ಲಿ ಏನೇನು ಮಾಡಿದ್ರು ಎಲ್ಲಿದ್ದಾನೆ ಅಂತ ಗೊತ್ತೇ ಇಲ್ಲ. ಈಗ ಆತನಾಗಿ ಆತನು ಬಂದಿದ್ದಾನೆ ನಿನ್ನೆ. ಅದು ಮಹಿಳೆಯರ ಹೋರಾಟಗಳು, ಇನ್ನು ಇವ್ರದ್ದು ಪಕ್ಷ ಇದೆಯಲ್ವ, ಪಕ್ಷಕ್ಕೆ ಡ್ಯಾಮೇಜ್ ಆಗಿರುತ್ತೆ ಅಂತ ಅಷ್ಟೇ. ಅದರ ಜೊತೆಯಲ್ಲಿ ಸಂಸದನಾಗಿ ನಿಂತ್ಕೊಂಡಿದ್ದಾನೆ ಚುನಾವಣೆಗೆ, ನಾನು ಗೆಲ್ಲಬಹುದು ಅಂತ ನಿರೀಕ್ಷೆ ಇಟ್ಕೊಂಡು ಬಂದಿದ್ದಾನೆ. ಆದರೆ ಬಂದ ಇದನ್ನು ನೋಡಿದಾಗ ಇವನ ಮುಖದಲ್ಲಿ ಯಾವುದೇ ರೀತಿಯ ಭಯ ಅಂತ ಒಂಚೂರು ಇಲ್ಲ. ಅದರ ಜೊತೆಯಲ್ಲಿ ಈತ ಇಷ್ಟು ಹಿಂಸೆ ಮಾಡಿದ್ದಾನೆ, ಇಷ್ಟು ಹೆಣ್ಮಕ್ಳ ಜೊತೆ ಸರಸಾಟ ಆಡಿ ಆ ಹೆಣ್ಮಕ್ಳ ಮನೆಗಳಲ್ಲಿ ತುಂಬ ತೊಂದರೆ ಆಗಿದೆ. ಇಡೀ ಪ್ರಪಂಚ ನೋಡೋ ರೀತಿಯಲ್ಲಿ ಘಟನೆಗಳು ನಡೆದಿದ್ದಾವೆ, ವೈರಲ್ ಆಗಿದೆ ಪೆನ್ಡ್ರೈವ್ ಮುಖಾಂತರವಾಗಿ. ಇಷ್ಟು ಹೆಣ್ಮಕ್ಳು ತೊಂದರೆ ಆಗಿದೆ, ಏನು ನನ್ನ ಬಿಡ್ತಾರೋ, ಏನು ಸಾಯಿಸ್ತಾರೋ, ಏನಾಗುತ್ತೋ ಅಂತ ಅಸಲು ಇವನು ಏನು ಮಾಡದೇ ರೀತಿಯಲ್ಲಿ ಸಾಮಾನ್ಯದಾಗಿ ಕಾಮನ್ನಾಗಿ ಆರಾಮಾಗಿದ್ದಾನೆ. ಮುಖದಲ್ಲಿ ಒಂದು ಭಯ ಇಲ್ಲ. ಮತ್ತು ಪೊಲೀಸ್ ಅಧಿಕಾರಿಗಳು ಮುಟ್ಟಕ್ಕೆ ಹೋದರೆ ನಂಗೆ ಟಚ್ ಮಾಡಬೇಡಿ ಅಂತ ವಾರ್ನಿಂಗ್ ಬೇರೆ ಕೊಡ್ತಾನೆ. ಯಾರು ಇವನು ಟಚ್ ಮಾಡ್ದಂಗೆ ಕರ್ಕೊಂಡು ಹೋಗಿದ್ದಾರೆ. ಇವೆಲ್ಲ ನೋಡಿದ್ರೆ ಈತನಿಗೆ ಶಿಕ್ಷೆ ಆಗೋದು ಗ್ಯಾರಂಟಿ ಇರಲ್ಲ. ಯಾವ ಮೊತ್ತಕ್ಕೆ ಸೇರುತ್ತೋ ನೋಡಬೇಕು.
ಇವನಿಗೆ ಏನಾದರೂ ಶಿಕ್ಷೆ ಆಗಿಲ್ಲ ಅಂದರೆ ಅಷ್ಟೇ ಮುಗಿಯಿತು. ಹಣ ಇದ್ದರೆ ಎಲ್ಲಿ ಬೇಕು ಏನು ಬೇಕಾದ್ರೂ ಮಾಡ್ಬೋದು ಅಂತ ಪ್ರತಿಯೊಬ್ಬರಿಗೂ ಇದು ಗುಣಪಾಠ ಆಗುತ್ತೆ. ಬಡವರಿಗೆ, ಸಾಮಾನ್ಯ ವರ್ಗದ ಹೆಣ್ಮಕ್ಳಿಗೆ ಸಂರಕ್ಷಣೆಯೇ ಇಲ್ಲ ಈ ದೇಶದಲ್ಲಿ ಅಂತ ಸಂಪೂರ್ಣವಾಗಿ ನಮಗೊಂದು ಪಾಠ ಮಾಡುವ ಪಾಠ ಆಗೋ ರೀತಿಯಲ್ಲಿ ಆಗುತ್ತೆ ಇದು. ಯಾಕಂತ ಹೇಳಿದ್ರೆ ಒಂದು ಕೇಸ್ ಎರಡು ಕೇಸ್ ಅಲ್ಲ ಇದು, ಸುಮಾರು ಸಾವಿರಾರು ಹೆಣ್ಮಕ್ಳ ಜೊತೆ, ಅದು ಗೌರ್ಮೆಂಟ್ ಪೊಲೀಸ್ ಅಧಿಕಾರಿಗಳ ಹೆಣ್ಮಕ್ಳು, ಮಹಿಳಾ ಪೊಲೀಸ್ ಅಧಿಕಾರಿಗಳ ಜೊತೆ ಆಡಿರೋದು ಇದೆ. ಕೆಲವರು ರಾಜಕಾರಣಿಗಳ ಹೆಣ್ಮಕ್ಳ ಜೊತೆ ಆಡಿರೋದು ಇದೆ. ಕೂಲಿ ಕೆಲಸ, ಮನೆ ಕೆಲಸಕ್ಕೆ ಬಂದಿರೋ ಹುಡುಗಿಯರ ಜೊತೆ ಆಡಿರೋದು ಇದೆ. ಇಷ್ಟೆಲ್ಲ ಇದು ಇವ್ನಿಗೆ ಬಿಟ್ಟರೆ, ಇವನು ನೋಡಿಕೊಂಡು ಇಷ್ಟೇ ಅಲ್ಲ ಅಂತ ಅಂದ್ಕೊಂಡು ಬೇರೆ ರಾಜಕಾರಣಿಗಳು ಮಾಡದೇ ಇರ್ತಾರ, ಹಣ ಇರೋರು ಮಾಡದೇ ಇರ್ತಾರ ಅಂತ ನಾವೆಲ್ಲ ಕಾದು ನೋಡಬೇಕಾಗಿದೆ. ಯಾಕಂದರೆ ಇವನ ಮುಖದಲ್ಲಿ ಒಂಚೂರು ಭಯ ಇಲ್ಲ. ಅದು ಸ್ಟೈಲಾಗಿ ನಾನು ಟಚ್ ಮಾಡಬೇಡಿ ಅಂತ ಹೇಳೋದು ಪೊಲೀಸ್ ಅಧಿಕಾರಿಗಳಿಗೆ, ನನಗೆ ಮುಟ್ಟಕ್ಕೆ ಹೋದಾಗ ಬಂದಾಗ. ಇವೆಲ್ಲ ನೋಡಿದರೆ ಇವನಿಗೆ ಯಾರು ಧೈರ್ಯ ಕೊಡ್ತಿದ್ದಾರೋ, ಯಾವ ಪಕ್ಷದವರು ಧೈರ್ಯ ಕೊಡ್ತಿದ್ದಾರೋ, ಯಾವ ರಾಜಕಾರಣಿ ಧೈರ್ಯ ಕೊಡ್ತಿದ್ದಾರೋ, ಇಲ್ಲ ಯಾವ ಅಧಿಕಾರಿ ಧೈರ್ಯ ಕೊಡ್ತಿದ್ದಾರೋ ನಾವು ನೋಡಬೇಕಾಗಿದೆ. ನಿನ್ನೆ ಎಲ್ಲ ಹಾಸನಲ್ಲಿ ನಾನಾ ಕಡೆಯಿಂದ, ನಾನಾ ಜಿಲ್ಲೆಗಳಿಂದ, ತಾಲೂಕುಗಳಿಂದ ಹೆಣ್ಮಕ್ಳೆಲ್ಲ ಸೇರಿ ಹೋರಾಟ ಮಾಡಿದ್ರು ಬಿಸಿಲಲ್ಲಿ ನಿಂತ್ಕೊಂಡು. ಈತನಿಗೆ ಶಿಕ್ಷೆ ಆಗಲೇಬೇಕು, ಗಲ್ಲಿಗೇರಿಸಬೇಕು, ಇಷ್ಟು ಹೆಣ್ಮಕ್ಳ ಜೊತೆ ಸರಸಾಟ ಆಡಿದ್ದಾನೆ, ಏನೋ ಸಂಸದರಂತ ಹೇಳಿ ಸಹಾಯ ಕೇಳಕ್ಕೆ ಹೋದರೆ ಅವ್ರ ಜೊತೆ ಎಲ್ಲ ಇವನು ಬಳಸ್ಕೊಂಡಿದ್ದಾನೆ. ಹಾಸ್ಟೆಲ್ ಸೀಟ್ ಕೊಡಿಸಿ ಅಂತ ಹೇಳಿ ಹೆಣ್ಮಕ್ಳು ಚಿಕ್ಕ ಚಿಕ್ಕ ವಯಸ್ಸರು, 18-19 ವರ್ಷ ಹುಡುಗಿಯರು ಹೋದರು, ಅವ್ರ ಜೊತೆನೂ ಆಡಿರೋದು ಅದು ಬಯಲಿಗೆ ಬರ್ತಾ ಇದೆ. ಇಷ್ಟೆಲ್ಲ ಮಾಡಿದ್ರೂ ಈತನ ಮುಖದಲ್ಲಿ ಭಯ ಇಲ್ಲದೆ ಇರೋದು, ಸ್ಟೈಲಾಗಿ ಬಂದಿರೋದು, ಬಂದಿರೋ ರೀತಿ, ಇರೋ ರೀತಿ ನೋಡಿದ್ರೆ ಅವ್ನಿಗೆ ಮಾನ ಮರ್ಯಾದೆ ಇಲ್ಲ. ಆದರೆ ಹೋಗ್ಲಿ ಬಿಡು ಅಂದಂಗೆ, ಗೊತ್ತಾಗಿದ್ದು ಗೊತ್ತಾಗಲಿ ಬಿಡು ಅಂದಂಗೆ. ಅಂದರೆ ನೋಡಿ, ಅಂದರೆ ಇದನ್ನು ನೋಡಿದ್ರೆ ಇವನಿಗೆ ಕನ್ಫರ್ಮ್ ಆಗಿದೆ ಯಾವುದೇ ರೀತಿಯ ಶಿಕ್ಷೆ ಆಗ್ದಂಗೆ. ಇವನಿನ್ನೂ ಬಂದಿದ್ದಾನೆ ಇಲ್ಲೋ, ಅವ್ನು ಯಾರೋ ಲಾಯರ್ ಬಂದು ಈಗಲೇ ಪ್ರೆಸ್ ಮೀಟ್ ಅವನ ಪರವಾಗಿ ನೋಡಿ ಎಲ್ಲ ತಯಾರು ಮಾಡ್ಕೊಂಡು ಬಂದಿದ್ದಾರೆ. ಇನ್ನು ಯಾರೆಲ್ಲ ಫೋರ್ಸ್ ಮಾಡಿ ಯಾರು ಅಕಸ್ಮಾತ್ ಯಾರಾದರೂ ಹೆಣ್ಮಕ್ಳು ಆತನ ಮೇಲೆ ಶಿಕ್ಷೆ ಆಗಬೇಕಂತ ಕಂಪ್ಲೇಂಟ್ ಕೊಟ್ಟರೆ ಅವ್ರಿಗೂ ಕೊಂಡ್ಕೊಂಡ್ಬಿಡ್ತಾರೆ, ಮನೆಗೆ ಕಳಿಸಿದ್ರು ಅವ್ರಿಗೆ ಕೊಂಡ್ಕೊಳ್ತಾರೆ, ಸೈಲೆಂಟ್ ಮಾಡಿಬಿಡ್ತಾರೆ. ನೋಡ್ತಾ ಇರಿ, ಅಷ್ಟೇ ಆಗೋದು. ಯಾಕಂದರೆ ಇವನು ನಡ್ಕೊಳ್ತಾ ಇರೋ ರೀತಿ ಹಂಗೆ ಹಂಗೆ ಕಾಣಿಸ್ತಾ ಇದೆ ಸ್ನೇಹಿತರೆ. ಸುಮ್ಮನೆ ಪ್ರತಿನಿತ್ಯ ಬೆಳಗ್ಗೆ ರಾತ್ರಿಯಿಂದ ಎಲ್ಲ ಚಾನಲ್ಗಳು ಅದನ್ನೇ ತೋರಿಸಿ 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 ಏನೋ ದೇಶ ಸೇವೆ ಮಾಡ್ದಂಗೆ, ಇಲ್ಲ ಏನಾದರೂ ಉಪಯೋಗ ಆಗೋ ರೀತಿ ಅಲ್ಲ. ಒಂದು ಕೆಡಿಸ್ಬಿಟ್ಟಿರೋನಿಗೆ ಅವ್ನಿಗೆ ಏನೋ ಶೂಟು ಗೀಟು ಮಾಡಿ ಆಚೆ ಹಾಕೋದು ಬಿಟ್ಟು ಅವ್ರಿಗೆ ಜೈಲಿಗೆ ಹಾಕಿ ಯಾವ ತನಿಖೆನೂ ಇಲ್ಲ, ಕನ್ಫರ್ಮ್ ಆಗಿದೆ ತಾನೇ, ಒಳಗಡೆ ಹಾಕ್ತಾ ಇರಬೇಕು. ಅದಕ್ಕೆ ಶಿಕ್ಷೆ ಬರೆದು ಒಳಗಡೆ ಹಾಕೋದು ಬಿಟ್ಟು ಇನ್ನು ತನಿಖೆಗೆ ಮಾಡಬೇಕು ಅಂತಾರೆ. ಅಂದರೆ ಏನು ತನಿಖೆ ಮಾಡ್ತಾರೆ, ಮುಚ್ಚಿ ಬಿಡ್ತಾರೆ. ನೋಡ್ತಾರೆ ಸ್ನೇಹಿತರೆ, ಸುಮ್ಮನೆ ನಾವು ನೋಡ್ತಿರ್ತೀವಿ ಅಷ್ಟೇ. ಈ ರೀತಿ ಆಗುತ್ತೆ. ಅವ್ನು ಬಂದಿರೋ ಶೈಲಿ, ಮಾತಾಡೋ ಶೈಲಿ ಅಂದರೆ ಒಂಚೂರು. ಮತ್ತು ಬಂದ ಮೇಲೆ ಅವ್ನು ಡೈರೆಕ್ಟ್ SIT ಅಧಿಕಾರಿಗೆ ಆಫೀಸ್ ಕಚೇರಿ ಕರ್ಕೊಂಡೋಗಿರೋ, ಅವ್ನಿಗೆ 2 ತಾಸು ರೆಸ್ಟ್ ತೊಗೊಳಕ್ಕೆ ಬಿಟ್ಟಿದ್ದಾರೆ. ಅಲ್ಲೇ ಊಟ ತರಿಸ್ಕೊಟ್ಟಿದ್ದಾರೆ, ಅವ್ನಿಗೆ ಊಟ ಮಾಡೋಕ್ಕೆ ವಿಶ್ರಾಂತಿ ಕೊಟ್ಟಿದ್ದಾರೆ.
VIP ಥರ ಟ್ರೀಟ್ ಮಾಡ್ತಾರೆ. ಬಂದ ತಕ್ಷಣ ಅಲ್ಲೇ ಬಾರಿಸ್ಕೊಂಡು ಹೋಗಿದ್ರೆ ಅವನಿಗೆ ಏರ್ಪೋರ್ಟಿಂದನೇ ಅವಾಗ ಭಯ ಬರುತ್ತೆ. ಅವ್ನಿಗೆ ಯಾರ್ಯಾರು ಇದ್ದಾರೆ ಅವನಿಗೆ ಸಂರಕ್ಷಣೆ ಕಡೆ ಕೊಡೋರು ಅವರೆಲ್ಲ ಆಚೆ ಬರ್ತಿದ್ರು. ಅದನ್ನು ಬಿಟ್ಟು ಸ್ಟೈಲಾಗಿ ಏನೋ ದೇಶ ಗೆದ್ಕೊಂಡು ಬಂದಿದ್ದಾನೆ ಅನ್ನೋ ರೀತಿಯಲ್ಲಿ ಕರ್ಕೊಂಡು ಹೋದರು. ಟಚ್ಚು ಮಾಡೇ ಇಲ್ಲ ಅವನಿಗೆ. ಏನಿಲ್ಲ ಅಂದರೆ ಬರೀ ತನಿಖೆ ಸ್ಟೈಲಾಗಿ ಮಾಡಿಸೋದು, ಊಟ ತಿಂಡಿ ಕೊಡೋದು, ವಿಶ್ರಾಂತಿ ಕೊಡೋದು ಮಾಡಿದ್ರೆ ನೋಡ್ತಾರೆ, ಮುಗಿಸ್ಬಿಡ್ತಾರೆ. ಸುಮ್ಮನೆ ಪಾಪ ಇವರು ಪ್ರಚಾರ ಮಾಡ್ಕೊಂಡ್ರಲ್ವ, ಆ ಹುಡುಗಿ ಹಿಂಗಾಯ್ತು, ಹುಡುಗಿ ಅವರು ಅವ್ರ ಜೀವನಗಳೆಲ್ಲ ನಾಶ ಹೋಯಿತು, ಅವ್ರ ಮನೆಗಳಲ್ಲಿ ಸಂಸಾರಗಳು ಒಡೆದೋಯ್ತು. ಕೇವಲ ಯಾರಾದರೂ ಒಂದು ಹುಡುಗಿ ಒಬ್ಬ ಮಹಿಳೆ ಜೊತೆ ಏನಾದರೂ ಮನಸ್ಸು ಬೇಜಾರು ಮಾಡಿಸಿ ಅವ್ರ ಮನೇಲಿ ತೊಂದರೆ ಆಗಿದೆ ಅಂದರೆ ಎಷ್ಟು ಸಾಮಾನ್ಯ ವರ್ಗದವರು ಎಷ್ಟು ಯೋಚನೆ ಮಾಡಿ, ಎಷ್ಟು ಕೇರ್ ತೊಗೊಂಡು, ಎಷ್ಟು ಭಯ ಬೀಳ್ತಾರೆ. ಇವನು ಇಷ್ಟು ಜನರ ಹತ್ರ ಇಷ್ಟು ಇಡೀ ಪ್ರಪಂಚ ನೋಡ್ದಂಗೆ ಇವ್ನು ಬೈಕೊಂತಾಯಿದ್ರು. ಇವ್ನು ನನ್ನ ಮಗನ ನಾಲಾಯಕನಿಗೆ ಏನು ಭಯ ಭಕ್ತಿನೇ ಇಲ್ದಂಗೆ ಸ್ಟೈಲಾಗಿ ಬಂದುಬಿಟ್ಟು ಏನು ಮಾಡದೇ ರೀತಿಯಲ್ಲಿದ್ದಾನಂದರೆ ಇವರು ಎಲ್ಲ ಮಾನ ಮರ್ಯಾದೆ ಹೋಗಿರೋರು ಇವರು ಅಂತ ಗೊತ್ತಾಯಿತು. ಇವನು ಬರ್ತಾನೆ, ಇವ್ನು ಮೆಟ್ಟಲ್ಲಿ ಹೊಡೆದು ಹೊರಗಡೆ ಹಾಕೋದ್ಬಿಟ್ಟು ಕುಮಾರಸ್ವಾಮಿ ಅವರು ಕೇರಳಗೆ ಟ್ರಿಪ್ಗೆ ಹೋಗ್ಬಿಟ್ಟಿದ್ದಾರೆ. ನೀರಲ್ಲಿ ಹಡಗು, ಮಗನಿಗೆ ಸೊಸೆಗೆ ಮಗು ಕರ್ಕೊಂಡು, ಅವ್ರದ್ದೊಂದು ದಾರಿ ಇವ್ರದ್ದೊಂದು ದಾರಿ. ಸ್ನೇಹಿತರೆ ಅಷ್ಟೇ, ಯಾರು ಈಗ ಅಷ್ಟು ಯೋಚನೆ ಮಾಡಿ ಸಮಾಜ ಹೇಗಿದೆ ಅಂದರೆ, ಯಾರು ಬಲದಿಂದ ಇರ್ತಾನೋ ಅವಂದೇ ನಡೆಯೋದು, ಯಾರು ಹಣವಂತರಾಗಿರ್ತಾನೋ ಅವಂದೇ ನಡೆಯೋದು. ಕಾನೂನುಗಳಿಗೆಲ್ಲ ಇವ್ರು ಕೊಂಡ್ಕೊಂಡ್ಬಿಡ್ತಾರೆ, ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಅದನ್ನೇ ಹೇಳೋದು ನಾನು, ನಿಮ್ಮ ಮಕ್ಕಳಿಗೆ ನಿಮ್ಮ ಹೆಣ್ಮಕ್ಳಿಗೆ ಸಂರಕ್ಷಣೆಯಾಗಿ ಇಟ್ಕೊಳ್ಳಿ ಹೊರತು ಅವ್ರೇನಾದ್ರು ಕೆಟ್ಟ ದಾರಿ ಹೋಯ್ತು, ಕೆಟ್ಟ ಹೋಯ್ತು, ಏನೋ ಸಹಾಯ ಕೇಳೋಕ್ಕೆಂದ್ರೆ ರಾಜಕಾರಣಿಗಳ ಹತ್ರ ಹೋಗಿ ಹಿಂಗೆಲ್ಲ ನಡೀತಂದರೆ ಯಾರಿಗೂ ಕಳಿಸ್ಲೂಬೇಡಿ. ಇಲ್ಲಾಂದ್ರೂ ಪರವಾಗಿಲ್ಲ, ಅನ್ನ ಗೊಜ್ಜು ತಿನ್ನಿ. ಅದು ಹಿಂಗೆ ಹೋಗಿ ಕೆಟ್ಟೋಗ್ಬಿಟ್ರೆ ಅಂದರೆ ನಿಮ್ಗೆ ಯಾವ ನ್ಯಾಯನೂ ಸಿಗಲ್ಲ. ಹಿಂದೆ ಯಡಿಯೂರಪ್ಪ ಒಂದು ಮಗು, ಒಂದು ತಾಯಿ ಮಗಳು ಕರ್ಕೊಂಡೋಗಿ ಇವಳಿಗೆ ಲೈಂಗಿಕ ಕಿರುಕುಳ ಕೊಡ್ತಿದ್ದಾರೆ, ಒಂದು ಏನೋ ಅಪ್ಪಾಜಿಯವರೇ ಸ್ವಲ್ಪ ನ್ಯಾಯ ಮಾಡಿಕೊಡಿ ಅಂದರೆ, ಆ ಯಡಿಯೂರಪ್ಪ ಅಷ್ಟು ವಯಸ್ಸು ಸತ್ತೋಗೋ ವಯಸ್ಸು ತಾನೇ ಹೆಣ್ಣು ಆ ಹುಡುಗಿಗೆ ಒಳಗಡೆ ಕರ್ಕೊಂಡೋಗಿ ಏನೇನೋ ಮುಳ್ದೇ ಇರೋ ಜಾಗದಲ್ಲಿ ಮುಟ್ಟಿ ಕಿರುಕುಳ ಕೊಡ್ತಾನೆ. ಅದು ಕೇಸ್ ಆಯಿತು. ಆದರೆ ಆ ಕೇಸ್ ಎತ್ತಾಕ್ಬಿಟ್ರು. ಆದರೆ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ, ಈಗ ಆ ಮಗಳ ತಾಯಿ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಆ ಮಗಳ ತಾಯಿನೇ ಇಲ್ಲ, 2 ದಿನದ ಹಿಂದೆ ಸತ್ತೋಗ್ಬಿಟ್ಲು. ಯಾರು ಸಾಯಿಸಿದ್ರು ಆ್ಯಕ್ಟಿವ್ ಆಗಿರೋರಿಗೆ? ಈಗ ಆ ತಾಯಿ ಚೆನ್ನಾಗಿದ್ರು, ಆ್ಯಕ್ಟಿವ್ ಆಗಿ ಸತ್ತೋಗ್ಬಿಟ್ರು. ಏನಾಯಿತು? ಏನಾಗಲಿಲ್ಲ ಅಷ್ಟೇ. ಸಾಯಿಸಿರೋರು ಎಲ್ಲ ಇರ್ತಾರೆ ಸಂತೋಷವಾಗಿ, ಸುಮ್ಮನೆ ಆ ಮಗು ಅನಾಥ ಆದರು. ಈ ರೀತಿ ನಮ್ಮ ದೇಶದಲ್ಲಿ ಹಣ ಇರೋರ್ದೇ ನಡೀತಿದೆ ಅಂತ ಗೊತ್ತಾಗ್ತದೆ. ಹಾಗಾಗಿ ತುಂಬ ಜಾಗೃತವಾಗಿರಿ. ಸುಮ್ಮನೆ ಸುಮ್ಮನೆ ಮಹಿಳೆಯರಿಗೆ, ಹೆಣ್ಮಕ್ಳಿಗೆ, ರಾಜಕಾರಣಿಗಳಿಗೆ ಅಂತ ಸಹಾಯ ಕೇಳಕ್ಕೆ ಹೋಗೋದು, ಸೀಟ್ಗಳು ಕೇಳಕ್ಕೆ ಹೋಗೋದು ಅಂದರೆ ಈ ರೀತಿ ಬಳಸ್ಕೊತಾರೆ. ಅಂದರೆ ಯಾವ ಸೀಟು ಬೇಡ, ಯಾವುದು ಬೇಡ, ಇರೋ ಊರಲ್ಲಿ ಇರೋ ಮನೆ ಹತ್ರ ಯಾವುದೋ ಒಂದು ಸ್ವಲ್ಪ ಹೋಲ್ಸ್ಕೊಳ್ಳಿ, ಒಳ್ಳೆ ಹುಡುಗನ ಕೊಟ್ಟು ಮದುವೆ ಮಾಡಿಸಿ ಹೆಣ್ಮಕ್ಳಿಗೆ. ಹೆಣ್ಮಕ್ಳು ಸಾಕೋದು ತುಂಬ ಕಷ್ಟ ಇದೆ ಸ್ನೇಹಿತರೆ ಈಗಿನ ಕಾಲದಲ್ಲಿ.
ಹಾಗಾಗಿ ರಾಜಕಾರಣಿಗಳಿಂದ ದೂರ ಇಡಿಸಿ ಹೆಣ್ಮಕ್ಳಿಗೆ. ನೀವು ಆ ಮನೇಲಿ ಅನ್ನ ಗೊಜ್ಜೆ ತಿನ್ನಿ, ಪರವಾಗಿಲ್ಲ, ಆದರೆ ಈ ರೀತಿ ಕೆಡಿಸ್ಕೊಂಡ್ಬಿಟ್ರೆ ಯಾವುದೇ ರೀತಿಯ ನ್ಯಾಯ ಸಿಗಲ್ಲ ಅಂತ ಹೇಳ್ತಾ, ಈ ಸುದ್ದಿಯ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ, ಧನ್ಯವಾದಗಳು.